Myanmar, Thailand ಮತ್ತು ಬಾಂಗ್ಲಾದೇಶಗಳಲ್ಲಿ ಪ್ರಬಲ ಭೂಕಂಪ ಸಂಭವಿಸಿದ್ದು ಈವರೆಗೆ 20ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇದೇ ವೇಳೆ ಭಾರತದಲ್ಲೂ ಹಲವೆಡೆ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಶುಕ್ರವಾರ Myanmar, Thailand ಎರಡೂ ದೇಶಗಳಲ್ಲಿ ಸಂಭವಿಸಿದ ಭೂಕಂಪದ ತೀವ್ರತೆ 7.7 ಇತ್ತು ಅಂತ ವರದಿಗಳು ಹೇಳ್ತಿವೆ. Myanmar ನಲ್ಲಿ ಕನಿಷ್ಠ 20 ಜನ ಸಾವನ್ನಪ್ಪಿದ್ದಾರೆ. Thailand ರಾಜಧಾನಿ Bangkok ನಲ್ಲಿ 3 ಸಾವನ್ನಪ್ಪಿದ್ದಾರೆ. ಬಾಂಗ್ಲಾದಲ್ಲಿನ ಸಾವು ನೋವುಗಳ ಬಗ್ಗೆ ವರದಿಯಾಗಿಲ್ಲ. ಥಾಯ್ ರಾಜಧಾನಿ Bangkok ನಲ್ಲಿ ಭೂಕಂಪ ಸಂಭವಿಸ್ತಾ ಇದ್ದಂತೆ ನೂರಾರು ಜನ ಕಟ್ಟಡಗಳಿಂದ ಹೊರಗೆ ಓಡ್ಬಂದ್ರು. ನಗರವನ್ನ ವಿಪತ್ತು ಪ್ರದೇಶ ಅಂತ ಘೋಷಣೆ ಮಾಡಲಾಗಿದೆ. Myanmar ನ ಹಲವಾರು ಪ್ರದೇಶಗಳಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಗಿದೆ. ಭೂಕಂಪ 10 ಕಿಲೋಮೀಟರ್ ಆಳದಲ್ಲಿದೆ ಅಂತ ಯುನೈಟೆಡ್ ಸ್ಟೇಟ್ಸ್ನ ಭೂವೈಜ್ಞಾನಿಕ ಸಮೀಕ್ಷೆ ವರದಿ ಮಾಡಿದೆ. ಇದರ ಕೇಂದ್ರ ಬಿಂದು Myanmar ನ ಎರಡನೇ ಅತಿದೊಡ್ಡ ನಗರವಾದ ಮಂಡಲೆಯಿಂದ ಸುಮಾರು 17.2 ಕಿಲೋಮೀಟರ್ ದೂರದಲ್ಲಿದೆ. ಅದು ಸುಮಾರು 12 ಲಕ್ಷ ಜನಸಂಖ್ಯೆಯನ್ನ ಹೊಂದಿದೆ. Myanmar ನಲ್ಲಿ ಅಧಿಕಾರಿಗಳು ಇನ್ನೂ ಸಾವು ನೋವುಗಳನ್ನು ದೃಢೀಕರಿಸದೇ ಇದ್ರು. Bangkok ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಗಗನಚುಂಬಿ ಕಟ್ಟಡ ಕುಸಿದು ಮಂಡಲೆಯಲ್ಲಿ ಕಟ್ಟಡಗಳು ನೆಲಕ್ಕುರುಳಿವೆ ಅಂತ ರಾಯ್ಟರ್ಸ್ ವರದಿ ಮಾಡಿದೆ. ಥಾಯ್ ರಕ್ಷಣಾ ಸಚಿವರ ಪ್ರಕಾರ Bangkok ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಎತ್ತರದ ಕಟ್ಟಡ ಕುಸಿದ ನಂತರ ಕನಿಷ್ಠ 3 ಮಂದಿ ಸಾವನ್ನಪ್ಪಿದ್ದಾರೆ ಮತ್ತು 20ಕ್ಕೂ ಹೆಚ್ಚು ಜನ ಕಾಣೆಯಾಗಿದ್ದಾರೆ. ಕುಸಿದ ಕಟ್ಟಡದ ಅಡಿ 40ಕ್ಕಿಂತ ಹೆಚ್ಚು ಕಾರ್ಮಿಕರು ಸಿಲುಕಿದ್ದಾರೆ ಅಂತ ಪೊಲೀಸರು ಹೇಳಿದ್ದು ರಕ್ಷಣಾ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಭೂಕಂಪದ ವಿಡಿಯೋಗಳು ವೈರಲ್ ಆಗಿವೆ. ಕೆಲವೆಡೆ ಕಟ್ಟಡ ಕುಸಿದು ಬೀಳೋದು ಕಂಡಿದ್ರೆ ಮತ್ತೊಂದು ಕಡೆಯಲ್ಲಿ ಹೋಟೆಲ್ ಈಜುಕೊಳದ ನೀರು ಸಮುದ್ರದ ಅಲೆಗಳಂತೆ ಮೇಲೆದ್ದಿದ್ದು ಕಂಡಿದೆ. Bangkok ನಲ್ಲಿ ಕಚೇರಿ ಗೋಪುರಗಳು ನಿಮಿಷಗಳ ಕಾಲ ತೂಗಾಡ್ತಿದ್ವು ಅಂತ ಹೇಳಲಾಗಿದೆ. ನೂರಾರು ಉದ್ಯೋಗಿಗಳು ತುರ್ತು ನಿರ್ಗಮನಕ್ಕಿರುವ ಮೆಟ್ಟಿಲುಗಳ ಮೂಲಕ ಹೊರಗೆ ಬಂದ್ರು ಅಂತ ವರದಿಗಳು ಹೇಳ್ತಿವೆ. ಕಟ್ಟಡಗಳು ತೂಗಿದಂತಾದಾಗ ಜೋರಾಗಿ ಕಿರ್ಚಾಟಗಳು ಕೇಳಿಬಂದ್ವು. ಹೊರಗೆ ತುರ್ತು ಸಿಬ್ಬಂದಿ ವೃದ್ಧ ವ್ಯಕ್ತಿಗಳು ಮತ್ತು ಸಂಕಷ್ಟದಲ್ಲಿರೋರ ನೆರವಿಗೆ ಬಂದ್ರು. ಬಾಂಗ್ಲಾದ ಢಾಕಾ ಮತ್ತು ಚಟ್ಟೋಗ್ರಾಮ ಸೇರಿದಂತೆ ವಿವಿಧೆಡೆ ಭೂಕಂಪ ಸಂಭವಿಸಿದೆ. ತೀವ್ರತೆ 7.3ರಷ್ಟು ದಾಖಲಾಗಿದೆ. ಯಾವುದೇ ಸಾವು ನೋವು ಅಥವಾ ಆಸ್ತಿಪಾಸ್ತಿ ಹಾನಿಯಾದ ವರದಿಗಳಿಲ್ಲ. ಭಾರತದಲ್ಲಿ ಕೋಲ್ಕತ್ತಾ, ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮಣಿಪುರ, ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ಗಳಲ್ಲಿ ಕಂಪನದ ಅನುಭವ ಆಗಿದೆ. Myanmar ನಲ್ಲಿ ಭೂಕಂಪ ಸಂಭವಿಸಿದಾಗ ಕೋಲ್ಕತ್ತಾ ಮತ್ತು ಪಕ್ಕದ ಪ್ರದೇಶಗಳ ನಿವಾಸಿಗಳಿಗೂ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಗೋಡೆಗೆ ತೂಗು ಹಾಕಿದ್ದ ವಸ್ತುಗಳು ತೂಗಾಡ್ತಾ ಇರೋದು ಗಮನಕ್ಕೆ ಬಂತು ಅಂತ ಹೇಳಲಾಗಿದೆ. ಮಣಿಪುರದಲ್ಲಿ ಇಂಫಾಲ್ನ ತಂಗಲ್ ಬಜಾರ್ ನಿವಾಸಿಗಳಿಗೆ ಈ ಕಂಪನದ ಅನುಭವ ಆಗಿದೆ. ಇಲ್ಲಿಯವರೆಗೆ ಯಾವುದೇ ಆಸ್ತಿಪಾಸ್ತಿ ಅಥವಾ ಜೀವಹಾನಿಯಾದ ಬಗ್ಗೆ ವರದಿಯಾಗಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.